ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ.
ಕಾಸಿನ ಮೇಲೆ ಲೋಕ, ಕಾಸಿನ ಒಳಗೆ ಶೋಕ, ಭೂಮಿಯ ಮೇಲೆ ಸ್ವರ್ಗ ನರಕ ಎಲ್ಲ ಕಾಸಿಂದ. ಕಲಿಗಾಲ ಚಿಂತಿಸುವ ಕಾಲ, ಬುದ್ಧಿ ಕಲಿಯುವ ಕಾಲ, ಕಲಿಯದವರಿಗೆಲ್ಲ ಶೂಲ. ಎಂತಹ ಅರ್ಥದ ಸಾಲುಗಳು ಅಲ್ವಾ? ಖ್ಯಾತ ಸಂಗೀತ ಮಾಂತ್ರಿಕ ಹಂಸಲೇಖ ಅವರು ಸೂಜಿಯಲ್ಲಿ ಗುಂಡು ಪೋಣಿಸಿದಂತೆ ಈ ಸಮಾಜಕ್ಕೆ ನೀಡಿದ ಸಂದೇಶದ ಈ ಒಂದೊಂದು ಸಾಲುಗಳು ಕಲಿಯುಗದ ಮಾನವನಿಗೆ ಚಾಟಿಯಲ್ಲಿ ಬೀಸಿದಂತಿದೆ. ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ Shashikumar Laxmi. ಹಣ ಇದ್ರೆ ಹೆಣಾನೂ ಬಾಯಿ ಬಿಡುತ್ತಂತೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎನ್ನುವ ಗಾದೆಯನ್ನೇ ಬದಲಾವಣೆ ಮಾಡಿದ ಕಾಲ ಇದು. ಅದಕ್ಕೆ ಪ್ರಸಿದ್ಧ ಕವಿ ದರಾ ಬೇಂದ್ರೆ ಅವರು ಹೇಳ್ತಾರೆ, ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು. ಸಂಪತ್ತು ಎಂಬುದು ಕೇವಲ ಐಷಾರಾಮಿಗಲ್ಲ, ಮತ್ತೊಬ್ಬರ ಏಳಿಗೆಗಾಗಿ, ಮತ್ತೊಬ್ಬರ ಉಳಿವಿಗಾಗಿ ಮತ್ತು ಒಳಿತಿಗಾಗಿ ಇರಬೇಕು ಅಂತ. ಅಂತಹ ಒಳಿತಿನ ಕಾರ್ಯಕ್ಕಾಗಿ ಬಾರದೆ ಸಿರಿತನದ ಉನ್ಮಾದದಲ್ಲಿ ಕಾಸ್ನ ಕಾಲ್ ಕಸ ಮಾಡಿಕೊಂಡು ಕೋತಿ ಥರ ಕುಣಿಯುವ ಈ ಕಲಿಯುಗದ ಜನರಿಗೆ ಕಿವಿ ಹಿಂಡಿ ಹೇಳಿರುವ ಮಾತಿದು. ಹೀಗಾಗಿ ಬಡವ, ಬಲ್ಲಿಗ, ಮೇಲು ಕೀಳು, ಸಿರಿತನ, ಬಡತನ ಇವೆಲ್ಲವುಗಳನ್ನು ಸಮಾನವಾಗಿ ಕಾಣುವ, ಪ್ರತಿಯೊಬ್ಬರಿಗೆ ಸಹಕಾರಿಯಾಗುವಂತಹ, ಅವರನ್ನು ಆರ್ಥಿಕ ಸಂಕಷ್ಟದಿಂದ ದೂರ ಮಾಡುವಂತಹ ರಂಗ ಯಾವುದಾದರೂ ಇದ್ರೆ ಅದುವೇ ಸೌಹಾರ್ದ ಸಹಕಾರಿ ಸಂಘ. ಇಡೀ ಜಗತ್ತಲ್ಲಿ ಎಲ್ಲವೂ ಸಹ ತನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತದೆ, ಆದರೆ ದುಡ್ಡಿನ ದೌಲತ್ತು ಮಾತ್ರ ಎಂದಿಗೂ ಕಡಿಮೆಯಾಗುವುದಿಲ್ಲ. ಎಷ್ಟು ಹಣ ಕೊಟ್ಟರೂ ಇನ್ನೂ ಬೇಕು ಬೇಕು ಎನ್ನುವ ಈ ದುರಾಸೆಯ ಮಾನವ ಸಾಕು ಎನ್ನುವುದೊಂದೇ ಆಹಾರದಲ್ಲಿ ಅರಗಿಸಿಕೊಳ್ಳಲು ಆಗದ ಈ ದೇಹಕ್ಕೆ ಮೀರಿದ ಆಸೆ ತಂದಿದ್ದು ಹಣದ ವ್ಯಾಮೋಹ. ಆದರೆ ಎಲ್ಲರನ್ನ ಒಂದೇ ತಕ್ಕಡಿಯಲ್ಲಿಟ್ಟು ಸರಿಸಮಾನವಾಗಿ ತೂಗಬೇಕಲ್ವೇ? ಅದಕ್ಕಾಗಿಯೇ ಎಲ್ಲ ವರ್ಗದ ಜನರಿಗೆ ಸಹಕಾರಿಯಾಗುವಂತಹ ಸಂಘ ಸಂಸ್ಥೆಗಳು ಹುಟ್ಟಿದ್ದು 1905ರಲ್ಲಿ ಸಹಕಾರದ ಪಿತಾಮಹ ಗದಗ ಜಿಲ್ಲೆಯ ಕಣಗಿನ ಹಾಳದಲ್ಲಿ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ ಅವರು ಹುಟ್ಟು ಹಾಕಿದ ಸಹಕಾರ ಸಂಘದ ಬಳ್ಳಿ ಇಂದಿಗೆ ನಾನಾ ರೂಪದ ತಳಿಗಳಾಗಿ ತಲೆ ಎತ್ತಿ ನಿಂತಿವೆ. ಅಂತಹ ಸಹಕಾರಿಯಲ್ಲಿ ಸಾಧನೆಯ ಶಿಖರವನ್ನೇರಿ ನೋಡ ನೋಡುತ್ತಿದ್ದಂತೆ ದಶಮಾನೋತ್ಸವಕ್ಕೆ ಮೈತುಂಬಿ ನಿಂತಿರುವ ಲಿಂಗಸಗೂರಿನ ಹೆಸರಾಂತ ಜನರ ಸೇವೆಯ ಸಮ್ಮಿಲನದಲ್ಲಿ ಮಿಶ್ರವಾಗಿರುವ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ. ಬಂಧುಗಳೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ ಒಂದು ಹಣಕಾಸಿನ ಸಂಸ್ಥೆ. ಹೀಗಾಗಿ ನಿಮಗೆ ಪ್ರಾರಂಭದಲ್ಲಿ ಕಣ್ಣು ಕುರುಡು ಮಾಡುವ ಈ ಕಾಂಚನದ ಬಗ್ಗೆ ಒಂದಿಷ್ಟು ಪೀಠಿಕೆ ಹಾಕಿದ್ದು.
ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ ಗ್ರಾಹಕರಿಗೆ ಹಣಕಾಸು ಸೇವೆಗಳನ್ನು ಒದಗಿಸುವುದು ಮತ್ತು ಅದರ ಹೂಡಿಕೆದಾರರನ್ನ ಸಂಪನ್ನಗೊಳಿಸುವುದು, ಹಣಕಾಸಿನ ಮಾರುಕಟ್ಟೆಗಳಲ್ಲಿ ಪ್ರಮುಖ ಪಾಲುದಾರರಾಗಿ ಹಣ ಹೂಡಿಕೆ ನಿಧಿಗಳಂತಹ ಹಣಕಾಸು ಸೇವೆಗಳನ್ನು ಒದಗಿಸುವ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ ಬಸವಳಿದು ಬೆಳೆದು ಬಂದ ಪ್ರತಿ ಹೆಜ್ಜೆಗಳನ್ನ ನಾನಿಂದು ನಿಮ್ಮ ಮುಂದೆ ಹೇಳಲೇಬೇಕು ಕಣ್ರಿ. ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ ದಿನಾಂಕ 30/8/2014ರಂದು ಲಿಂಗಸ್ಗೂರು ನಗರದಲ್ಲಿ ಪ್ರಾರಂಭವಾಗುತ್ತದೆ. ಇದರ ಮೂಲ ಸಂಸ್ಥಾಪಕರು ತಾಲೂಕಿನ ಹೆಸರಾಂತ advocate and tax adviser CC Kadkal ಅವರು. ಕೆಲವರು ಸಿಸಿ ಕಡ್ಕಲ್ ಅವರಿಗೆ ಹೇಳಿದ್ರಂತೆ, ರೀ ಸಾಹೇಬ್ರೆ, ಒಂದು ಮನೆ ಕಟ್ಟಬಹುದು, ಒಂದು ಮಠ ಕಟ್ಟಿ ಮಠಕ್ಕೆ ಸ್ವಾಮಿಗಳನ್ನ ಕರೆತಂದು ಪಟ್ಟಾಭಿಷೇಕ ಮಾಡಬಹುದು, ಒಂದು ಶಾಲೆ ಸಹ ಕಟ್ಟಬಹುದು, ನೂರಾರು ವಿದ್ಯಾರ್ಥಿಗಳನ್ನ ಶಿಕ್ಷಕರನ್ನ ಕರ್ಕೊಂಡು ಬರಬಹುದು. ಆದರೆ ಇದು ಅಷ್ಟು ಸುಲಭವಲ್ಲ. ಹಣಕಾಸಿನ ವ್ಯವಹಾರದಲ್ಲಿ ಕೇವಲ 10 ರೂಪಾಯಿಗೆ ತಲೆನೇ ಉರುಳಿ ಹೋಗಿರುವಂತಹ ಘಟನೆಗಳು ನಡೆದಿದೆ. ಅಂತಹ ವ್ಯವಹಾರಿಕ ಸೌಹಾರ್ದ ಸಹಕಾರಿ ಸಂಘಗಳನ್ನು ಕಟ್ಟುವುದು ಅಂದ್ರೆ ಸುಲಭದ ಮಾತಲ್ಲ. ಹಣಕಾಸಿನ ವ್ಯವಹಾರದಲ್ಲಿ ಪ್ರತಿ ಬಾರಿ ಜಾಗರೂಕತೆಯಿಂದ ನಿಭಾಯಿಸುವುದು ಎಂದರೆ ಕತ್ತಿಯ ಮೇಲೆ ಕೊರಳು ಒಡ್ಡಿದಂತೆ. ಸ್ವಲ್ಪ ಯಾಮಾರಿದ್ರು. ಆದ್ರೆ ಸಿಸಿ ಕಡ್ಕಲ್ ಸಾಹೇಬ್ರಿಗೆ ಕೆಲವರು ಹೇಳಿದ್ದು ತುಂಬಾನೇ ಇಷ್ಟ ಆಗುತ್ತೆ. ಯಾವಾಗಲೂ ನೆಗೆಟಿವ್ನ ಪಾಸಿಟಿವ್ ಮಾಡಿಕೊಂಡು ಅದಕ್ಕೆ ಎನರ್ಜಿ ಕೊಡುವ ವಕೀಲರು ಸಿಸಿ ಕಡ್ಕಲ್ ಸಾಹೇಬ್ರು. ಹೆಸರಿಗೆ ತಕ್ಕಂತೆ ಸಿಸಿ ಯಾವಾಗಲೂ ಸಿಹಿ ಸಿಹಿನೇ ನೋಡಿ. ಹಠ ಬಿಡದೆ ಇದೇ ರಂಗವನ್ನ ಆಯ್ಕೆ ಮಾಡಿ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಯನ್ನ ನೀಡಬೇಕು. ಇತಿಹಾಸದ ಪುಟಗಳಲ್ಲಿ ನಮ್ಮ ನೆನಪುಗಳು ಉಳಿಯಬೇಕು. ಸಮಾಜಮುಖಿ ಕಾರ್ಯಗಳನ್ನ ಮಾಡಬೇಕು. ಮತ್ತೊಬ್ಬರಿಗೆ ಸಹಕಾರಿಯಾಗಬೇಕೆಂದು ಸೌಹಾರ್ದ ಸಹಕಾರಿ ಸಂಘವನ್ನ ನಿರ್ಮಾಣ ಮಾಡುವ ಆಲೋಚನೆ ಮಾಡಲು ಮುಂದಾಗ್ತಾರೆ. ಅದಕ್ಕೆ ಕಾರಣ ಅವರಿಗಾದ ಅವಮಾನ. ಈ ಚಂದ್ರಶೇಖರ್ ಚೆನ್ನಪ್ಪ ಕಡ್ಕಲ್ ಅವರು ಸುಮಾರು 25 ವರ್ಷಗಳ ಹಿಂದೆ ಒಂದು ಬ್ಯಾಂಕಿಗೆ ಹೋಗಿದ್ರು. ಅಲ್ಲಿ ಆದ ಕೆಲವು ಅವಮಾನ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಬರುವ ಧಕ್ಕೆ, ಬೇಜವಾಬ್ದಾರಿಯ ವರ್ತನೆ, ಮೂರ್ನಾಲ್ಕು ಬ್ಯಾಂಕುಗಳಿಗೆ ಅಲೆದಾಟ, ಬ್ಯಾಂಕುಗಳಲ್ಲಿ ಹೋದಾಗ ಗ್ರಾಹಕರಿಗೆ ಸಿಗದ ಸರಿಯಾದ ಸ್ಪಂದನೆ, ಬ್ಯಾಂಕಿಗೆ ಬಂದ ಬಡ ಗ್ರಾಹಕರು ಲೋನ್ಗಳಿಗೆಂದು ಅಲೆ ಅಲೆದು ಸುಸ್ತಾಗಿ ಇವರ ಮುಂದೆ ತೋಡಿಕೊಂಡ ಅಳಲಿನ ವೇದನೆ, ಇವೆಲ್ಲವೂ ಸಹ ಅವರನ್ನ ಪದೇ ಪದೇ ಕಾಡಿತ್ತು. ಸೂಜಿಯಿಂದ ಪಕ್ಕೆಲುಬಿಗೆ ಚುಚ್ಚುವಂತೆ ಮಾಡಿತ್ತು. ಆಗಲೇ ಈ ಸೌಹಾರ್ದ ಸಹಕಾರಿ ಸಂಘದ ಸೂಜಿಗೆ ದಾರ ಪೋಣಿಸಲು ನಿರ್ಧಾರವನ್ನ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಇವರ ಸಲಹೆಗೆ ನಿಂತಿದ್ದು ಇವರ 35 ವರ್ಷದ ದೋಸ್ತಿ ಮಹಂತೇಶ್ ಹಿರೇಮಠ ಅವರು. ಯಾವಾಗಲೂ ಜೊತೆ ಜೊತೆಯಾಗಿ ಮಹಂತೇಶ್ ಹಿರೇಮಠ ಇದ್ದ ಸಂದರ್ಭದಲ್ಲಿ ಸಿಸಿ ಕಡ್ಕಲ್ ಅವರಿಗೆ ಹೇಳೋರಂತೆ, ಸಿಸಿ ಕಡ್ಕಲ್ ಸಾಹೇಬ್ರೆ, ಸಮಾಜಕ್ಕೆ ನಿಮ್ಮ ಸೇವೆ ಅತ್ಯವಶ್ಯಕವಾಗಿದೆ. ನಿಮ್ಮ ವೃತ್ತಿಯ ಜೊತೆಗೆ ಬೇರೊಂದು ಪ್ರಪಂಚವನ್ನ ನಿರ್ಮಾಣ ಮಾಡಬೇಕು. ಈ ಪ್ರಪಂಚದಲ್ಲಿ ನೂರಾರು ಜನರಿಗೆ ಆಶ್ರಯವನ್ನ ನೀಡಬೇಕು, ಸಾವಿರಾರು ಜನರ ಜೀವನಕ್ಕೆ ಸಹಕಾರಿಯಾಗಬೇಕು ಎಂಬ ಮಾತನ್ನ ಗಂಭೀರವಾಗಿ ಪರಿಗಣಿಸಿದ ಸಿಸಿ ಕಡ್ಕಲ್ ಅವರ ಬೆನ್ನಿಗೆ ಬಿದಿರಿನಂತೆ ಭದ್ರವಾಗಿ ಭರವಸೆ ನೀಡಿದ ಮತ್ತೊಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ಅದುವೇ ಅವರ ಧರ್ಮಪತ್ನಿ ಶ್ರೀಮತಿ ಶಾಂತಾ ಸಿ ಕಡ್ಕಲ್ ಅವರು. ಒಬ್ಬ ಪುರುಷನ ಯಶಸ್ವಿನ ಹಿಂದೆ ಒಬ್ಬ ಸ್ತ್ರೀ ಇರಲೇಬೇಕು ಎನ್ನುವುದು ಸೂರ್ಯಚಂದ್ರ ಇರುವವರೆಗೂ ಅಕ್ಷರಶಃ ಸತ್ಯ ನೋಡಿ. ಮೇಲಾಗಿ ಶ್ರೀಮತಿ ಶಾಂತಾ ಅವರು ಮುದ್ಗಲ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಸೇವೆಯನ್ನ ಸಲ್ಲಿಸಿದವರು, ಅಪಾರ ಅನುಭವವುಳ್ಳವರು. ಹೀಗಾಗಿಯೇ ಧರ್ಮಪತ್ನಿಯ ಜೊತೆಗೆ ಸೌಹಾರ್ದ ಸಹಕಾರಿ ಸಂಘದ ಬುನಾದಿಗೆ ಸಾಕಷ್ಟು ಚರ್ಚೆ ಮಾಡ್ತಾರೆ. ಪ್ರಕಾಶ್ ನಿಲಗೋಲ್, ದಿವಂಗತ ಹನುಮಂತಪ್ಪ ಅಂಗಡಿ, ಸಹೋದರ ಬಸಲಿಂಗಪ್ಪ ಆರ್ ಗದ್ದಿ ಅವರ ಸಹಕಾರ, ಪತ್ನಿಯ ಪಾಠ ಇವೆಲ್ಲವುಗಳಿಂದ ಸಹಿ ಪಡೆದ ಕಡ್ಕಲ್ ಅವರು ಅಂತಿಮ ನಿರ್ಧಾರಕ್ಕೆ ಬಂದೇ ಬಿಡ್ತಾರೆ. ಮೇಲಾಗಿ ಸಿಸಿ ಕಡ್ಕಲ್ ಅವರು ಬಸವಣ್ಣನವರ ಬಹುದೊಡ್ಡ ಅನುಯಾಯಿಗಳು. ಸಮಾನತೆಯ ಸಹಕಾರ ಮೂರ್ತಿ, ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಕರೆಯುವ ಬಸವಣ್ಣನವರ ಹೆಸರಿನಿಂದ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ ಎಂಬ ಹೆಸರಿನಲ್ಲಿ ಸಹಕಾರಿ ಸಂಘ ನಿರ್ಮಾಣಕ್ಕೆ ಪ್ರಾರಂಭ ಮಾಡಿಯೇ ಬಿಡ್ತಾರೆ. ಆದರೆ ಈ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘಕ್ಕೆ ಸೂಕ್ತ ಅಧ್ಯಕ್ಷನ ಸ್ಥಾನವನ್ನು ಅಲಂಕರಿಸುವುದಕ್ಕೆ ಕಾಯಕನಿಷ್ಠೆ ಉಳ್ಳ ವ್ಯಕ್ತಿಯನ್ನ ಹುಡುಕುತ್ತಿದ್ದ ಸಂಸ್ಥಾಪಕ ಸಿಸಿ ಅವರು ಬೇರೊಂದು ಆಯ್ಕೆಯೇ ಇಲ್ಲ, ಇದಕ್ಕೆ ಅವರೇ ಸೂಕ್ತರು ಎಂದು ಆಲೋಚಿಸಿ ಅಧ್ಯಕ್ಷ ಸ್ಥಾನಕ್ಕೆ ಕರೆತಂದದ್ದು ಬೇರೆ ಯಾರನ್ನೂ ಅಲ್ಲ, ಅವರೇ ಆದೇಶ್ ಬಿ ಹೆರೂರ್. ಆದೇಶ್ ಬಿ ಹೆರೂರ್ ಅವರು 35 ವರ್ಷಗಳ ಕಾಲ ವಾಣಿಜ್ಯ ಇಲಾಖೆಯಲ್ಲಿ ಸೇವೆಯನ್ನ ಸಲ್ಲಿಸಿದ ಅನುಭವಿ ವ್ಯಕ್ತಿ. ತಮ್ಮ ನಿವೃತ್ತಿ ಜೀವನದ ನಂತರ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರ ಪಟ್ಟ ಧರಿಸಿದ ಹೇರೂರ್ ಅವರ ಹೆಗಲಿಗೆ ಎಲ್ಲ ಜವಾಬ್ದಾರಿಗಳ ಬುತ್ತಿ ಹೊರಿಸಿದ ಸಿಸಿ ಕಡ್ಕಲ್ ಅವರ ಪ್ರತಿ ಮಾರ್ಗವನ್ನ ಚಾಚು ತಪ್ಪದೆ ಪಾಲಿಸಿದ 71 ವರ್ಷದ ಹೇರೂರ್ ಸಾಹೇಬ್ರು 17ರ ಯುವಕನಂತೆ ಸಿಸಿ ಕಡ್ಕಲ್ ಅವರ ಹೆಗಲಿಗೆ ಹೆಗಲಾಗಿ ಜೋಡೆತ್ತಿನಂತೆ ಪ್ರತಿ ಹೆಜ್ಜೆಯಲ್ಲಿ ನಿಂತು ಅಂದಿನಿಂದ ಇಂದಿನವರೆಗೆ ಬಸವೇಶ್ವರ ಸೌಹಾರ್ದ ಸಹಕಾರಿಯ ಶಕ್ತಿಯಾಗಿ ಒಂದಿಷ್ಟು ಬಿರುಕು ಬಾರದಂತೆ ದಶಮಾನೋತ್ಸವದ ಯಶಸ್ವಿನ ಹೆಜ್ಜೆಗೆ ಪ್ರಮುಖ ಸಾಕ್ಷಿಯಾಗಿದ್ದಾರೆ. ಸಹಕಾರಿ ಸಂಘಕ್ಕೆ ಬಂದ ನಂತರ ಇವರ ಹೊಸ ಚೈತನ್ಯದ ಹುಮ್ಮಸ್ಸಿನ ಹರುಷವಾಗಿ ಕೈ ಜೋಡಿಸಲು ಕಾರಣೀಕರ್ತರಾದವರು ಪತ್ನಿ ನೀಲಾಬಾಯಿ ಹೆರೂರವರು. ಬೆರಳುಗಳಿಂದಲೇ ಮುಷ್ಟಿ ಸಾಧ್ಯ ಎಂಬಂತೆ ಸಹಕಾರಿಯ ನಿರ್ದೇಶಕರ ಆಯ್ಕೆಗೆ ಸ್ವತಃ ಸಿಸಿ ಕಡ್ಕಲ್ ಹಾಗೂ ಅಧ್ಯಕ್ಷರಾದ ಆದೇಶ್ ಹೆರೂರವರು ಸಲ್ಲದವರನ್ನ ಸರಿಸಿ ಸೂಕ್ತರನ್ನ ಎಲ್ಲ ರಂಗದಿಂದ ಕರೆಸಿ ನಿರ್ದೇಶಕರನ್ನ ಆಯ್ಕೆ ಮಾಡ್ತಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಅಂಬರೀಶ್ ಬಡಿಗೇರ್ ಅವರನ್ನ, ನಿರ್ದೇಶಕರಾಗಿ ಅಮ್ರಪ್ಪ ಹಣಗಿ, ಬಸವಲಿಂಗಪ್ಪ ಗದ್ದಿ, ರಮೇಶ್ ನಾಯ್ಕ್, ಬಸವರಾಜ್ ಬ್ಯಾಳಿ, ಮಹಂತೇಶ್ ಸುಂಕದ್, ಡಾಕ್ಟರ್ ಸಂಜೀವ್ ಬಂಸಾಗರ್, ನಿರ್ದೇಶಕಿಯರಾಗಿ ಪೂರ್ಣಿಮಾ ಅಂಗಡಿ, ಸುಮಾ ಹಿರೇಮಠ್, ಹೀಗೆ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘದ ಆಡಳಿತ ಮಂಡಳಿಯನ್ನ ಗಟ್ಟಿಗೊಳಿಸಿ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ 2014ರಲ್ಲಿ ಪ್ರಾರಂಭವಾಗಿ ಕಾರ್ಯನಿರ್ವಹಿಸಲು ಮುಂದಾಗುತ್ತೆ.
ಪ್ರಾರಂಭವಾದ ಪ್ರಥಮ ವರ್ಷದಲ್ಲಿ ಹಾಕಿದ ಬಂಡವಾಳ 14,64,740 ರೂಪಾಯಿ. ಕೇವಲ 115 ಖಾತೆ ಒಳಗೊಂಡ ಈ ಸಹಕಾರಿ ಸಂಘ ಈಗ ಬರೋಬ್ಬರಿ 100 ಕೋಟಿಯಷ್ಟು ವ್ಯವಹಾರವನ್ನು ಮಾಡುತ್ತಾ ಇಲ್ಲಿಯವರೆಗೆ 37,435 ಖಾತೆಗಳು ಹೊಂದಿದೆ. ಬಾಲ್ಯದಿಂದಲೂ ಸಿಸಿ ಕಡ್ಕಲ್ ಅವರ ವಿಭಿನ್ನವಾದ ವಿಚಾರಧಾರೆ, ಜೀವನ ಶೈಲಿ, ಸಮಾಜದಲ್ಲಿ ತಮ್ಮದೇ ಆದ ಘನತೆ, ಗೌರವ, ಆದರ್ಶದ ವ್ಯಕ್ತಿತ್ವ, ಬಸವಣ್ಣನವರ ತತ್ವ ಮಾರ್ಗವನ್ನು ಅಳವಡಿಸಿಕೊಂಡು ಸಾಗಿದ ಇವರ ಪರಿಶ್ರಮ, ಪ್ರಾಮಾಣಿಕತೆ, ಪ್ರಗತಿಯಿಂದ ಬೀದಿ ವ್ಯಾಪಾರಿಗಳಿಗೆ, ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ, ಬಡ ಮತ್ತು ಮಧ್ಯಮ ವರ್ಗದವರಿಗೆ ಜಾತಿ ಭೇದ ಭಾವ ಇದಾವುದನ್ನ ಪರಿಗಣಿಸದೆ ಸರ್ವ ಧರ್ಮದವರಿಗೂ ಸಮಾನತೆಯ ಬಿಂಬವಾಗಿ ನಿಂತ ಸಹಕಾರಿ ಸಂಘ ಉತ್ತಮ ಸೇವೆಯನ್ನ ಒದಗಿಸಿ ಸರಳ ರೀತಿಯಲ್ಲಿ ಸಾಲವನ್ನು ನೀಡಿ ಆರ್ಥಿಕವಾಗಿ ಸದೃಢರಾಗಲು ಉತ್ತೇಜನ ನೀಡಿದೆ. ಅದೆಷ್ಟೋ ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಉಳಿತಾಯದ ಉತ್ತೇಜನವನ್ನ ನೀಡುತ್ತಾ ಸಹಕಾರಿಯ ಸದಸ್ಯರ ನಂಬಿಕೆಗೆ ಅರ್ಹವಾಗಿ ಉತ್ತಮ ವ್ಯವಹಾರವನ್ನ ಹೊಂದುವ ಮೂಲಕ ಲಾಭವನ್ನ ಗಳಿಸುತ್ತಾ ಗಾಳಿಪಟದಂತೆ ಹಾರಿದ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ ಡಿಸೆಂಬರ್ 13, 2018ರಂದು ಮುದ್ಗಲ್ ಮತ್ತು ಹಟ್ಟಿಯಲ್ಲಿ 2 ಮತ್ತು 3ನೇ ಶಾಖೆಯನ್ನ ಪ್ರಾರಂಭ ಮಾಡ್ತಾರೆ. ಎಳ್ಳಷ್ಟು ಸಮಯದಲ್ಲಿ ಬೆಲ್ಲದಷ್ಟು ಅತ್ಯುತ್ತಮ ಸಾಧನೆ ಮಾಡಿರುವ ಈ ಸಹಕಾರಿಯ ಸಾಧನೆಯನ್ನ ಗುರುತಿಸಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ನಿಗಮ ಬೆಂಗಳೂರಿವರು 2018ರಲ್ಲಿ 65ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಅತ್ಯುತ್ತಮ ಸಹಕಾರ ಸಂಘ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತದೆ. ಜನರ ಮನಸ್ಸಿನಲ್ಲಿ ಜೇನಿನಂತೆ ಗೂಡು ಕಟ್ಟಿದ್ದಕ್ಕೆ ಮತ್ತೆ ಎರಡನೇ ಬಾರಿಗೆ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ಕೊಪ್ಪಳ ಇವರಿಂದ 2019ರಲ್ಲಿ ನಡೆದ 66ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಉತ್ತಮ ಸಹಕಾರಿ ಸಂಘ ಪ್ರಶಸ್ತಿ ಸಹ ತನ್ನ ಮುಡಿಗೇರಿಸಿಕೊಂಡಿದೆ. ಹೀಗೆ ಸಹಕಾರಿ ಕ್ಷೇತ್ರದಲ್ಲಿ ಸಲ್ಲಿಸಿರುವ ಇವರ ಉತ್ತಮ ಸಾಧನೆಗೆ, ಇವರ ಕಾಯಕಕ್ಕೆ ಜನ ನೀಡಿದ ಆಶೀರ್ವಾದದ ಪ್ರಶಸ್ತಿಗಳು ಅದೆಷ್ಟು. ಅಲ್ಲಿಂದ ಸದೃಢವಾಗಿ ಬೆಳೆಯುವುದಕ್ಕೆ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘದ ಆಡಳಿತ ಮಂಡಳಿ ತನ್ನ ಸ್ವಂತ ಕಟ್ಟಡದ ನಿರ್ಮಾಣಕ್ಕೆ ಸ್ಥಳ ಸಹ ಖರೀದಿ ಮಾಡ್ತಾರೆ. ಹೆಜ್ಜೆ ಮೇಲೊಂದು ಹೆಜ್ಜೆ ಇರಲಿ, ಆ ಹೆಜ್ಜೆ ಸದಾ ನೆನಪಿನಲ್ಲಿ ಉಳಿಯಲಿ ಎನ್ನುವಂತಹ ರೀತಿಯಲ್ಲಿ ಮುಂದುವರಿದ ಸಹಕಾರಿ ಸಂಘ 21/8/2021ರಲ್ಲಿ ಸಿರವಾರದಲ್ಲಿ ಮತ್ತೊಂದು ಶಾಖೆಯನ್ನ ಪ್ರಾರಂಭಗೊಳಿಸಿ ಎಲ್ಲ ವರ್ಗದವರಿಗೆ ನೀಡಿದ ಇವರ ಸೇವೆ ನಮಗೂ ಸಹ ಬೇಕು ಎಂಬ ಒತ್ತಾಯದ ಕೂಗಿಗೆ ಅವಕಾಶದ ನಿರೀಕ್ಷೆಯಲ್ಲಿದ್ದ ಹುಣಸಗಿಯ ಜನರಿಗೆ ಮತ್ತೆ 2023ರಲ್ಲಿ ಮತ್ತೊಂದು ಶಾಖೆ ಪ್ರಾರಂಭ ಮಾಡಿ ಬರೋಬ್ಬರಿ 5 ಶಾಖೆಯನ್ನ ಒಳಗೊಂಡ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ ಸಾವಿರಾರು ಜನರ ಸಹಕಾರದಿಂದ ಇದುವರೆಗೂ ಅಂದ್ರೆ 2023-24ನೇ ಆರ್ಥಿಕ ವರ್ಷದಲ್ಲಿ ಬರೋಬ್ಬರಿ 1 ಕೋಟಿ 68 ಲಕ್ಷ ನಿವ್ವಳ ಲಾಭವನ್ನ ಗಳಿಸಿ ಪ್ರಾರಂಭದಿಂದಲೂ ಉತ್ತಮ ವ್ಯವಹಾರ, ಜನರ ಸಹಕಾರ, ಸಂಸ್ಥಾಪಕರಾದ ಸಿಸಿ ಕಡ್ಕಲ್ ಅವರ ಮಾರ್ಗದರ್ಶನ, ಅಧ್ಯಕ್ಷರಾದ ಆದೇಶ್ ಹೆರೂರ್ ಅವರ ಸಲಹೆ, ಸಿಬ್ಬಂದಿಗಳ ಪರಿಶ್ರಮದಿಂದ ಪ್ರಸ್ತುತ 100 ಕೋಟಿಯ ವ್ಯವಹಾರ ಮೀರಿ ಬೆಳೆದಿದೆ.
ಕೇವಲ ವ್ಯವಹಾರಿಕವಾಗಿ ಅಷ್ಟೇ ಅಲ್ಲದೆ ಸಮಾಜದಲ್ಲಿ ನಿಸ್ವಾರ್ಥ ಸೇವೆಯನ್ನ ಮಾಡಿದ ವಿವಿಧ ರಂಗದ ಸಾಧಕರಿಗೆ ಗುರುತಿಸಿ ಪ್ರತಿ ವರ್ಷ ಬಸವಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದ ಹೆಮ್ಮೆಯ ಸಹಕಾರಿ ಸಂಘ ಯಾವುದಾದ್ರೂ ಇದ್ರೆ ಅದುವೇ ಲಿಂಗಸ್ಗೂರಿನ ಹೆಸರಾಂತ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ. ಕೊರೋನಾ ಸಂದರ್ಭದಲ್ಲಿ ಹಸಿದವರಿಗೆ ಆಹಾರವನ್ನ ನೀಡಿ, ಪ್ರಾಣ ಉಳಿಸಿಕೊಳ್ಳುವ ಸುರಕ್ಷಾ ಅಸ್ತ್ರವಾದ ಮಾಸ್ಕ್ ಅನ್ನ ಉಚಿತವಾಗಿ ಒದಗಿಸಿ, ಕೊರೋನಾ ವಾರಿಯರ್ಸ್ಗಳಾದ ಆಶಾ ಕಾರ್ಯಕರ್ತರಿಗೆ ತಲಾ 3,000 ರೂಪಾಯಿ ಪ್ರೋತ್ಸಾಹ ಧನವಾಗಿ ನೀಡಿ ಅವರ ಕುಟುಂಬಕ್ಕೆ ಆಸರಿಯಾಗಿ ನಿಂತಿದ್ದು ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ. ಬಂಧುಗಳೇ, ದುಡ್ಡನ್ನ ದುಪ್ಪಟ್ಟು ಮಾಡಿಕೊಂಡು ದರ್ಬಾರ್ ಮಾಡೋಣ ಎಂದು ಆಲೋಚಿಸುವ ಈ ಕಾಲದಲ್ಲಿ ಬಡಜನರ ಸೇವೆಗೆ ಬಂಡವಾಳ ಹೂಡಿ ಸಮಾಜಮುಖಿ ಕೆಲಸ ಮಾಡುವವರು ಬೆರಳೆಣಿಕೆಯಷ್ಟು. ಅಂತಹ ಪಟ್ಟಿಯಲ್ಲಿ ಸಂಸ್ಥಾಪಕ ಸಿಸಿ ಕಡ್ಕಲ್ ಸಹ ಪ್ರಮುಖರು. ಅದೆಷ್ಟೇ ದುಡ್ಡಿದ್ರೂ ದೇಹದ ಉಸಿರು ಇರುವವರೆಗೆ ಮಾತ್ರ ಹೆಸರು. ನಂತರದಲ್ಲಿ ಬಾಡಿ, ಶವ, ಮೃತದೇಹ, ಪಾರ್ಥಿವ ಶರೀರ, ಹೀಗೆ ನಾನಾ ಹೆಸರುಗಳು. ನಮ್ಮ ಹೆಸರೇ ನಮ್ಮೊಂದಿಗೆ ಬರುವುದಿಲ್ಲ ನೋಡಿ. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಒಂದ್ ಕಡೆ ಹೇಳ್ತಾನೆ, ನಿಜವಾದ ವೀರ ಯಾರು ಅಂದ್ರೆ ಯಾವ ಕಾರ್ಯಗಳನ್ನ ಪ್ರಾರಂಭ ಮಾಡಿ ಅದನ್ನ ಪರಿಪೂರ್ಣ ಮಾಡಿ ಕೊನೆಗಾಣಿಸುವವನೋ ಅವನೇ ನಿಜವಾದ ವೀರ. ನೀನು ಮಾಡಿದ ಸತ್ಕರ್ಮಕ್ಕೆ ಸುಖ, ಶುಭ, ಮಂಗಲ ಆಗೇ ಆಗುತ್ತದೆ. ಈಗ ಆಗಲಿಲ್ಲವಾದರೂ ಕಾಲ ಬಂದಾಗ ಆಗಿಯೇ ಆಗುತ್ತದೆ ಅಂತ ಹೇಳ್ತಾನೆ. ಅದರಂತೆ ಸಂಸ್ಥಾಪಕ ಸಿಸಿ ಕಡ್ಕಲ್, ಅಧ್ಯಕ್ಷರಾದ ಹೇರೂರವರು ಮಾಡಿದ ಕಾರ್ಯಗಳು ಸದಾ ಅಜರಾಮರ. ಇಂತಹ ಸಹಕಾರಿ ಸಂಘದ ಬೆಳವಣಿಗೆಯ ಪರಿಶ್ರಮದ ಪರದೆಯ ಹಿಂದಿರುವ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘದ ಸಂಸ್ಥಾಪಕರಿಗೆ, ಅಧ್ಯಕ್ಷರಿಗೆ, ಸದಸ್ಯರಿಗೆ, ಸಿಬ್ಬಂದಿಗಳಿಗೆ ನಿಮ್ಮ ಬಲ ಬೆಂಬಲದ ಹಾರೈಕೆ ಸದಾ ಇರಲಿ. ನಿಮ್ಮ ಜೋರಾದ ಚಪ್ಪಾಳೆ ಒಂದಿರಲಿ. ಇಂತಿ ನಿಮ್ಮ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ, ಲಿಂಗಸ್ಗೂರು.
ಹಾಲಲ್ಲದ್ದು ನೀರಲ್ಲದ್ದು, ಹಾಲಲ್ಲದ್ದು.